ಹೌದು, ಆಭರಣ ಉಂಟು.
ತೋರಿಸು.
ಹಣ ಉಂಟಾ?
ಹಣ ಆಮೇಲೆ ಕೊಡುವುದು, ಮೊದಲು ಆಭರಣ ತೋರಿಸಬೇಕು.
ಅದು ಒಂದೇ ಗಂಟು ಬಿಡಿಸ್ತು ಅದು ಸಾಕು, ಇನ್ನೊಂದು ಹಾಗೆ ಇರಲಿ.
ಇನ್ನೊಂದು
ಇದು ಹಳೆಯ ಆಭರಣ.
ಹಳೆ ಆಭರಣ ಇದು.
ಇದು ನಿನಗೆ ಎಲ್ಲಿಂದ ಬಂತು?
ಅದು ಅದು ನಾವು
ಅದು ಅಲ್ಲಿ ನಾವು ಇಬ್ಬರು ನೀವು ಏನ್ ಮಾಡ್ತಾ ಕೇಳಿದ್ರೆ
ಒಡವೆ ಇದನ್ನು ಕಂದು ಯಾರು? ಒಡವೆ ಇದನ್ನು ಕಂದು ದ್ಯಾವ ನುಡಿಯೋ ಬೇಗನೆ ಪಡಿದು ಕೊಲುವೆ ಸುಳ್ಳ ನಾಡೆ ನುಡಿಯೋ ನಿಜವನ್ನೇ.
ಏ ವೈಕುಂಠ, ಎಂತ ಆಯ್ತು ಇವಳಿಗೆ?
ಏ ಕಿಶ್ವ ಕಿಶ್ವ, ಎಂತ ಆಯ್ತು ಕಿಶ್ವ?
ತಿರುಗಿಸಿ ಒಂದು ಬಿಟ್ಟೆ ಅಂದ್ರೆ ಇಲ್ಲಿಂದ ಕೀಸ್ಬೇಕು ಪಾಠ ಮಕ್ಕಳ ನೀನೀಗ.
ಎಂತ ಕಿಶ್ವ?
ಕಿಸವ.
ಹಾ.
ತಿರುಗಿಸು.
ತೀರ್ಥ ತೀರ್ಥ.
ಏ, ಹೆಸರು ತಿರುಗಿಸು.
ಕಿಶವ.
ವಾಸುಕಿ.
ಹಾ.
ಡ್ಯಾಂಪ ದೇಶ.
ಹಾ.
ತಿರುಗಿಸು.
ಪಾನ್.
ಪಾಂಡ್ಯ ದೇಶ.
ಮಂಗ.
ಅಲ್ಲಿ ಆಭರಣ ಇಟ್ಕೊಂಡು ಏನ ಮೋಸ ಮಾಡ್ತೀರಾ?
ಇವನೇ.
ಅದು ಆಭರಣ.
ಮೋಸ ಮಾಡ್ತೀರಾ? ಮೇದಿನಿ, ಹೇಗೆ
ಓ, ಹೇಗನಿಸಿತು ಸ್ತ್ರೀವೇಷ?
ಎಷ್ಟು ಬೇಕು ಕಳಚು ಅಂಶ ಉಂಟು.
ಕಳಚುದು ಬೇಡ.
ಯಾಕೆ ಇವ್ರು ನೋಡಿ ಹೆದರಿಕೆ ಆಗ್ತಾ ಉಂಟು ನಂಗೆ.
ಆಹಾ, ನೀನೇನು ಇದೇ ಮಾಡುದು ಒಳ್ಳೇದು.
ಯಾವ ಕಾರಣಕ್ಕೂ ಮಾಡೋದಿಲ್ಲ.
ಯಾಕೆ?
ಮತ್ತೆ ಉಳಿದ್ರೆ ಎಂತ ಮಾಡ್ತೀವಿ ಕೊನೆಗೆ?
ನೀನು ಮೋಹಿನಿ ಮಾಡ್ಬೇಕು.
ನೀವು ಹೊಸ ಮಾಡು, ವಿಶೇಷ ಆಕರ್ಷಣೆ. ಅದಲ್ಲ, ಇದು ಮಾಡಿದ ಅನುಕೂಲ ಆಯ್ತು ಅಂತ.
ಏನು?
ಆಭರಣ ಸಿಕ್ಕಿತು, ಯಾರು ಕೊಟ್ಟರು ಇಲ್ಲಿಂದ ಬಂತು, ಅವ ಬಾಯ್ ಬಿಡ್ತಾ ಇಲ್ಲ ಈಗ.
ಹಾ.
ಏಯ್ ಹೇಳ ಹೇಳ, ಏ, ಹೇಳ ನಿನ್ನ.
ಅದು ಆಭರಣ ಅದು ಆವಾಗ ಅಲ್ಲಿ ನಾನು ಹೋಗುವಾಗ ಅದು ನಾನೇ.
ಗಟ್ಟಿ ಬಂಗಾರಪ್ಪ ವೈಕು
ಏನ್ ಚಿನ್ನ?
ಎನ್ನುವ ಥೂ ನಿನ್ನ.
ಚಿಟ್ಟಾಣಿ ಚಿನ್ನ.
ಇದ್ಯಾವ್ದು ಇದು?
ಹಾ.
ಇದ್ಯಾವ್ದು ಇದು?
ಕಿಸ್ವ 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 ಕಿಸ್ವ.
ನಿನ್ನ ಕೈಕಾಲು ಕೊಡಿದು ಬಿಸಾಡ್ಬಿಡು.
ಇಲ್ಲ, ಬಯಲ್ಸೀಮೆ ಕಡೆಯಿಂದ ಬಂದದ್ದು.
ನಾವು ಅಂತದೇ ಹುಡುಕುದವ.
ಈ
ನಾವು ಸರಿ ತೊಂದ್ರೆ ನೋಡುದಿಲ್ಲ, ಮತ್ತೆ ಸರಿ ತೊಂದ್ರೆ ಪಕ್ಕದ ಆಗುದಿಲ್ಲಲ್ಲ.
ಈ ಈ ಮುಖ, ಈ ಸ್ವರ ಎಲ್ಲ ಕೇಳದಾಗ.
ಸಾಯ್ಲಿಕ್ಕೆ. ನಾನೇ ಬರೇ ವಾಸುಕಿ.
ಓ ಆ ಸುಖಿಯ
ಏ ಎಂತದ ಇದು ವೇಷ?
ಹೇಳು ಸುಖ ಇಲ್ಲ. ಆಭರಣ ಕಳ್ಳತನ ಆಯ್ತು, ಶೋಧನೆಗೆ ಹೊಟ್ಟವ ಶೋಧನ ಅಂತ ಗೊತ್ತಾಯ್ತು.
ಸರಿ.
ಪ್ರಜೆಯಾಗಿ ನಾವು ಸಹಕಾರ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಈ ವೇಷವನ್ನು ಮಾಡಿಕೊಂಡು ಹೊರಟದ ಅನುಕೂಲವೇ ಆಯ್ತು.
ಯಾಕೆ?
ವಿಚಾರ ಮಾಡು.
ಏನು?
ನಮ್ಮ ರಾಜ್ಯದ ಆಡಳಿತ ಇಷ್ಟು ದಕ್ಷ ಇದ್ದೂ ಸಹ ವಿದೇಶದವರಿಗೆ ನಮ್ಮ ದೇವಿಯ ಆಭರಣವನ್ನೇ ಮಾರಾಟ ಮಾಡ್ಲಿಕ್ಕೆ ಹೊರಡ್ತಾರೆ ಅಂತಾದ್ರೆ, ಎಲ್ಲಿಯಾದ್ರೂ ನಮ್ಮ ಆಡಳಿತ ಸಡಿಲ ಆದ್ರೆ ನಮ್ಮ ದೇಶವನ್ನೇ ವಿದೇಶದವರಿಗೆ ಮಾರಾಟ ಮಾಡ್ತಾರೆ ಇವರು, ಅನುಮಾನವೇ ಇಲ್ಲ.
ಆದ್ರೆ ಅಲ್ವಾ? ಹಾಗ ಆಗಬಾರ್ದು ಅಂತಾದ್ರೆ ಒಬ್ರು ಇಬ್ರು ಪ್ರಯತ್ನ ಮಾಡಿದ್ರೆ ಆಗುವುದಿಲ್ಲ
ಪ್ರತಿಯೊಬ್ಬ ಪ್ರಜೆ ಎದ್ದು ನಿಲ್ಬೇಕು, ಆ ಬುದ್ಧಿ ಬರ್ತದೆ.
ಅಲ್ವಾ?
ಇಲ್ಲ ಅವ್ರಿಗೆ ನಾವು ಜಿ ಹಸಾದ್ ಅಂತ ಹೇಳ್ಬೇಕು.
ಅಲ್ವಾ?
ಖಂಡಿತ.
ನಾನು ಅದಕ್ಕೆ ಮೊದಲೇ ಇದು ನಿಂತ್ಕೊಂಡಿದ್ದೆ.
ಏನು ಕರ್ಮ.
ಏ ಹಾಗಿದ್ರೆ ಇಂಥದ್ದೊಂದು ಮೇಧಾಶಕ್ತಿ ನಿನಗೆ ಬರುವುದಕ್ಕೆ ಇಂಥವು ತಲೆಯೆಲ್ಲ ನಿನಗಿಲ್ಲ, ಬಹುಶಃ ವೈಕುಂಠ ಹೇಳ್ಕೊಟ್ಟಿರ್ಬೇಕು.
ಹಾ ಇಲ್ಲ ಇಲ್ಲ ಇಲ್ಲ, ಅವನು ಸತ್ತೋಗಲ್ಲ. ಅವನು ನನ್ನ ಹೆಣ್ಣು ವೇಷಕ್ಕೆ ಮರಳಾಗಿ ಹಿಂತಿರುಗ್ತಿದ್ದ. ಅವನು ಹೆಣ್ಣು ಯಾವುದು ಹೆಣ್ಣು ವೇಷ ಯಾವುದು ಗೊತ್ತಾಗದೆ ಅವ ಸಾಯಲಿ. ಅವ
ಆದ್ರೂ ಇಂಥದ್ದೊಂದು ಮೇಧಾಶಕ್ತಿ ಹೇಗೆ?
ಎಲ್ರಿಗೂ ಬರುವುದಿಲ್ಲ. ಇಂಥವು ಚುರುಕು ಮೊದಲೇ ಇರುವುದು ನಮ್ಮಲ್ಲಿ ಒಬ್ಬರಿಗೆ ಮಾತ್ರ.
ಯಾರು?
ಅಂತವ್ರು ಬೇರೆ ಯಾರು ಅಲ್ಲ. ಅದು ಆ ಕಡೆ ನೋಡು.
ಕಲೆಯಿತೀರ್ವರ ಕಂಗಳು ರನ್ಮನವು ಕಳೆ ತುಂಬಿ ಬೆಳದಿಂಗಳು ಸುಳಿ ಮಿಂಚು ಮಿಂಚು ತವಳು ಎಚ್ಚರವಗೊಳು ತವಗೆ ತಾನೆಂದನು.
ಶಭಾಸ್!
ಶರದಿ ಮೇಲೆ ದೂರ ದೂರ ತೇಲಿ ಹೋದರು, ಶರದಿ ಮೇಲೆ ದೂರ ದೂರ ತೇಲಿ ಹೋದರು, ದೂರ ದೂರ ತೇಲಿ ಹೋದರು. ಅರಿಯಲವುದೇ ನೀರಿನಾಳ ಹಾಯಿ ದೋಣಿಯೋ, ಅರಿಯಲವುದೇ ನೀರಿನಾಳ ಹಾಯಿ ದೋಣಿಯೋ. ಶರದಿ ಮೇಲೆ ದೂರ ದೂರ ತೇಲಿ ಹೋದರು.
ಎಂಥದ್ದೊಂದು ತ್ಯಾಗ ಮನೋಭಾವ!
ಓಹೋ,
ರಾಜ್ಯಕ್ಕಾಗಿ ತನ್ನ ಎಲ್ಲ ಆಸೆಗಳನ್ನ ಬದಿಗಿರಿಸಿ ರಾಜ್ಯದ ಹಿತಕ್ಕಾಗಿ ಮುನ್ನಡೆದವಳು ಯಾರು ಅಂತ ಕೇಳಿದ್ರೆ ಅವಳು ಮೇಧಿನಿ.
ಇರಿಸಿ, ಓ ಅನುಮಾನವೇ ಇಲ್ಲ.
ನಿಜವಾಗಿ ಹೇಳ, ಮೇಧಿನಿಯ ಮೆದುಳು ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ.
ಹಾ ಹಾ ಹೌದಪ್ಪ. ಹಾ ಹಾ
ರಾಜ್ಯದ ಪರಿಸ್ಥಿತಿ ಏನೆನ್ನುವುದು ಅರ್ಥ ಆಗ್ತದೆ, ಮಹಾರಾಣಿಯ ಮನಸ್ಥಿತಿ ಏನೆನ್ನುವುದು ತಿಳಿತದೆ.
ಹಾ ಹಾ
ತನ್ನ ಮನಸ್ಸಿಗೆ ಏನು ಬೇಕು ಅಂತ ಅವಳಿಗೆ ಗೊತ್ತಿಲ್ಲ.
ಹಾ ಹಾ ಚುರುಕು ಚುರುಕು ಚುರುಕು.
ಅದಕ್ಕಾಗಿ ಹೇಳಿದ್ದು ಅವಳ ಬುದ್ಧಿ ಬಹಳ ಚುರುಕು, ಹೃದಯ ಶೂನ್ಯ ಅಂತ ಹೇಳಿದ್ದು.
ಹೌದಾ? ನಂಗೆ ಗೊತ್ತಾಗಿಲ್ಲ ಮರ.
ಒಂದೇಳ ನಿನಗೆ, ನೀನು ಅದನ್ನ ಹಾಕೊಂಡ್ರು ನಿನಗೆ ಅರ್ಥ ಆಗುದಷ್ಟೇ, ತೆಗೆದ್ರು ಅರ್ಥ ಆಗುದಷ್ಟೇ.
ಹಾ ಅಲ್ಲ, ಬೇವರು ಬೇವರು ಬಂದು ತೋರಿಸ್ತಾ ಇತ್ತು ಸಾಯಲಿದ್ದ.
ಇಲ್ಲಿದ್ದ ಯಾರಿಗೂ ಅರ್ಥ ಆಗುವುದು ಬೇಡ, ಗೊತ್ತಾಗೋರಿಗೆ ಗೊತ್ತಾದ್ರೆ ಸಾಕು.
ಹಾ ಹಾ ಹೌದು.
ಆಭರಣ ಸಿಗ್ತಾ ಇಲ್ವಾ? ಹೇಳ್ಕೊಂಡು ಬಾ.
ಏ.
ನಮಸ್ಕಾರ.